ಮುಂದಿನ ದಿನಗಳಲ್ಲಿ ಅವರು ಬಗ್ಗದ್ ಲೇಟ್ ಆಗುತ್ತೆ, ಅಹಂಕಾರ ಪ್ರತಿಷ್ಠೆ ಅಂತಂದ್ರೆ ನಾವು ಬಿಡೋದಿಲ್ಲ, ಅದನ್ನ ಬಗ್ಗಿಸ್ತೀವಿ. ಅದನ್ನ ಜನರಿಂದ ಬಂದಿರತಕ್ಕಂಥ ಸರ್ಕಾರ ಜನರ ಮಾತನ್ನ ಕೇಳಬೇಕು ಅಷ್ಟೇ. ಪ್ರಜಾಪ್ರಭುತ್ವ ಅಂದ್ರೆ ಏನರ್ಥ? ಜನರ ಮಾತನ್ನ ಕೇಳಬೇಕು ಅವರು. ಜನರ ಆಶೋತ್ತರಗಳನ್ನ ಯಾರು ಬೇಕು ಅಂತ ಹೇಳಿದ್ರೆ ಪಂಪ್ಡ್ ಸ್ಟೋರೇಜ್ ಯೋಜನೆಯನ್ನು ಇಲ್ಲಿ ಶರಾವತಿ ಕೊಡಲು ಮಾಡಿ ಅಂತ ಅರ್ಜಿ ಕೊಟ್ಟಿದ್ವು ನಾವು. ಇವರೇ ಕಳ್ಳರು ಚುನಾವಣಾ ಬಾಂಡಲ್ಲಿ ದುಡ್ಡು ತಗೊಂಡು ಅವರಿಗೆ ಕಂಪನಿಗೆ ಅನುಕೂಲ ಮಾಡಿಕೊಡ್ಲಿಕ್ಕೆ ಮಾಡಿದಲ್ವ ಇದು? ನಮ್ಗೇನು ಗೊತ್ತಾಗೋದಿಲ್ಲ ಅಂತ ತಿಳ್ಕೊಂತಾರೆ ಅವರು. ನಾವೇನು ಕಿವಿಯಲ್ಲಿ ಹೂವು ಇಟ್ಕೊಂಡಿದ್ದೀವ ನೋಡಿ. ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಇಂಧನ ಮಂತ್ರಿಗಳೇ, ನೀವು ದಯವಿಟ್ಟು ಈ ಸಂದೇಶವನ್ನು ಬಹಳ ಗಂಭೀರವಾಗಿ ತಗೋಬೇಕು. ಇಲ್ಲಿಗೆ ಈ ಈ- ಈ ಯೋಜನೆಯನ್ನ ಬಿಟ್ಟಿದ್ದೇವೆ ಅಂತ ನಮಗೆ ರಾಜ್ಯ ನಿಮ್ಮಲ್ಲಿ ನಿಮ್ಮ ಮೇಲೆ ನಮ್ಗೆ ಯಾವುದೇ ದ್ವೇಷ ಇಲ್ರಿ. ನೀವೇನು ನಮ್ಮ ದಾಯವಾದಿಗಳಲ್ಲ, ನೀವೇನು ನಮ್ಮ ಆಸ್ತಿ ಹೊಡೆದಿಲ್ಲ. ನಮ್ದೇನು ಪಶ್ಚಿಮ ಘಟ್ಟವನ್ನು ಹಾಳು ಮಾಡ್ತಕ್ಕಂಥ ಇಂಥ ಯೋಜನೆಗಳನ್ನ ನೀವು ತರಬೇಡಿ. ಯಾಕೆಂದ್ರೆ ಪಶ್ಚಿಮ ಘ- ಘಟ್ಟಗಳಿದ್ರೆ ನಿಮ್ಮ ವಿಧಾನಸೌಧನೂ ಇದೆ, ನಿಮ್ಮ ಕಾರು ಬಂಗ್ಲೆನೂ ಇರುತ್ತೆ. ಪಶ್ಚಿಮ ಘಟ್ಟಗಳಲ್ಲಿ ಇಂದ ನಿಮಗೂ ಕರಟ, ನಮಗೂ ಕರಟ. ಆದ್ರಿಂದ ಬಹಳ ನಾನು ಎಚ್ಚರಿಕೆಯಿಂದ ಹೇಳ್ತಾ ಇದ್ದೀನಿ ಈ ಮಾಧ್ಯಮಗಳ ಮೂಲಕ, ಇಲ್ಲಿಗೆ ನೀವು ಇದನ್ನು ಬಗೆಹರಿಸಿ ಕೈ ಬಿಡಿ ಅಂತ ಮತ್ತೊಮ್ಮೆ ವಿನಂತಿ ಮಾಡ್ತೀನಿ. ಧನ್ಯವಾದ.